ಒಂದು ನಾಡಿನ ಹಬ್ಬ ಅಂತ ಹೇಳ್ಬೋದು ಈ ನವರಾತ್ರಿ ಅಂತಂದ್ರೆ. ಒಬ್ಬೊಬ್ಬರನ್ನ ಒಂದೊಂದು ದಿವಸ ಪ್ರಾರ್ಥನೆಯನ್ನು ಮಾಡಿ 9 ದಿನ ಕಾಲವನ್ನು ಮಾಡಿ 9ನೇ ದಿವಸ ಅಮ್ಮನವರನ್ನ ಉತ್ಸವ ಮಾಡುವಂಥದ್ದು ಇರ್ತದೆ. ಆ ಸಂತಾನ ಪ್ರಾಪ್ತಿ ಮತ್ತೆ ಮದುವೆ ವಿಚಾರ ಇರುವಂತವರು ಬಂದ ಉಯ್ಯಾಲ ಸೇವೆಯನ್ನು ಮಾಡಿದಾಗ ಆ ವರ್ಷದಲ್ಲಿ ಅನುಕೂಲ ಆಗುವಂಥದ್ದು ಬಹಳಷ್ಟು ವಿಶೇಷ.
ನಾವು ಬಂದ ಮೇಲೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಇಲ್ಲಿ ಬಂದಮೇಲೆ ಅಮ್ಮ ತಾಯಿ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಚೆನ್ನಾಗಿದ್ದಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಾಂಗಲ್ಯೆ ಶಿವೇ ಸರ್ವ ಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಶ್ರೀ ಕ್ಷೇತ್ರ ಭದ್ರಕಾಳಿ ಸಾನ್ನಿಧ್ಯ ಶಿವ ಶಕ್ತಿ ನೆಲೆಸಿರುವಂಥ ಪರಿವಾರ ದೇವತೆಗಳು ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಬಹಳಷ್ಟು ವಿಶೇಷವಾದ ಒಂದು ಪುಣ್ಯಕ್ಷೇತ್ರ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅಮ್ಮನವರ ಅನುಗ್ರಹ, ತಾಯಿ ತಂದೆಯ ಅನುಗ್ರಹ ಸಿಗುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಮತ್ತು ಈ ಕ್ಷೇತ್ರದಲ್ಲಿ ಈ ನವರಾತ್ರಿ ಅಂತಂದ್ರೆ ಬಹಳಷ್ಟು ವಿಶೇಷವಾದ ಒಂದು ದಿನ. ನವರಾತ್ರಿ ಪ್ರಾರಂಭ ಅಂತಂದ್ರೆ ಶಕ್ತಿ ದೇವತೆಗಳಿಗೆ ಬಹಳಷ್ಟು ಇಷ್ಟವಾದಂಥದ್ದು, ಮತ್ತೆ ಬಹಳಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು, ಮತ್ತು ಪ್ರತಿನಿತ್ಯ ತಾಯಿಗೆ ವಿಶೇಷವಾದ ಅಭಿಷೇಕವನ್ನು ಮಾಡಿ ವಿಶೇಷ ಅಲಂಕಾರಗಳನ್ನು ಮಾಡಿ ಕಣ್ಣಿನಿಂದ ತುಂಬಿಕೊಳ್ಳುವಂಥದ್ದು ಬಹಳಷ್ಟು ವಿಶೇಷ ಈ ನವರಾತ್ರಿ ವಿಶೇಷತೆ. ಈ ನವರಾತ್ರಿಯ ಒಂದು ಪ್ರಾರಂಭ ಒಂದು ನಾಡಿನ ಹಬ್ಬ ಅಂತ ಹೇಳ್ಬೋದು ಈ ನವರಾತ್ರಿ ಅಂತಂದ್ರೆ. ಪ್ರತಿಯೊಂದು ಗ್ರಾಮಗಳಲ್ಲಿ ಪ್ರತಿಯೊಂದು ಶಕ್ತಿ ದೇವತೆಗಳಿಗೆ ನವರಾತ್ರಿಯ ಒಂದು ವಿಶೇಷತೆ 9 ದಿನ ಕಾಲ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ವಿಶೇಷವಾಗಿ ಅಮ್ಮನವರು ಪ್ರಾರ್ಥನೆ ಸಲ್ಲಿಸುವಂಥದ್ದು ಈ ನವರಾತ್ರಿಯಲ್ಲಿ. ಒಬ್ಬೊಬ್ಬರನ್ನ ಒಂದೊಂದು ದಿವಸ ಪ್ರಾರ್ಥನೆಯನ್ನು ಮಾಡಿ 9 ದಿನ ಕಾಲವನ್ನು ಮಾಡಿ 9ನೇ ದಿವಸ ಅಮ್ಮನವರನ್ನ ಉತ್ಸವ ಮಾಡುವಂಥದ್ದು ಇರ್ತದೆ. ಇದೇ ಬರುವ ಮುಂದಿನ ತಿಂಗಳು 21ನೇ ತಾರೀಕು mahalaya amavasya ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ಭದ್ರಕಾಳಿ ಸಾನ್ನಿಧ್ಯದಲ್ಲಿ ವಿಶೇಷವಾದ ಒಂದು ಹಬ್ಬ ಅಂತ ಹೇಳ್ಬೋದು ಅವತ್ತು. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥ ಚೌಡೇಶ್ವರಿ ಮತ್ತೆ ಮಹಾಭದ್ರಕಾಳಿ ಅಮ್ಮನವರನ್ನ ಅವತ್ತು ವಿಶೇಷವಾಗಿ ಉಯ್ಯಾಲೆ ಸೇವೆ ಮತ್ತೆ ರಾಜೋಪಚಾರ ಮತ್ತು ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸಿ ವಿಶೇಷವಾದ ಅಲಂಕಾರವನ್ನು ಮಾಡಿ ಅಮ್ಮನವರನ್ನು ಉಯ್ಯಾಲೆ ಸೇವೆ ಆಗುವಂಥದ್ದು ಸಂಜೆ 6 ಗಂಟೆಯಿಂದ 8 ಗಂಟೆವರೆಗೂ ಅಂಥದ್ದು ಬಹಳಷ್ಟು ವಿಶೇಷ. ಮಹಾಪ್ರತ್ಯಂಗಿರಿ ಯಾಗ ಆದ ನಂತರ 7:30 ಚೌಡೇಶ್ವರಿ ಮತ್ತು ಭದ್ರಕಾಳಿ ಅಮ್ಮನವರನ್ನ ನವರಾತ್ರಿ ಪ್ರಯುಕ್ತ ನವರಾತ್ರಿ ವಿಶೇಷತೆ ಉಯ್ಯಾಲೆ ಸೇವೆಯನ್ನು ಹಾಕುವಂಥದ್ದು. 9 ದಿನ ಕಾಲ ಉಯ್ಯಾಲೆಯಲ್ಲಿ ತೂಗುವಂಥದ್ದು ಅಮ್ಮನವರ ವಿಶೇಷತೆ ಇದೆ. ಆ ವಿಶೇಷತೆ ಉಯ್ಯಾಲೆ ಅಂತಂತಂದ್ರೆ ಯಾವುದೇ ನಮಗೆ ಈಗ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಯಾವುದಂತಂದ್ರೆ ಸಂತಾನ ಪ್ರಾಪ್ತಿ ಆಗುವಂಥದ್ದು. ಆ ಸಂತಾನ ಪ್ರಾಪ್ತಿ ಮತ್ತೆ ಮದುವೆ ವಿಚಾರ ಇರುವಂಥವ್ರು ಬಂದು ಆ ಉಯ್ಯಾಲೆ ಸೇವೆಯನ್ನು ಮಾಡಿದಾಗ ಆ ವರ್ಷದಲ್ಲಿ ಅನುಕೂಲ ಆಗುವಂಥದ್ದು ಬಹಳಷ್ಟು ವಿಶೇಷ. 9 ದಿನ ಕಾಲ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಪೂಜೆ ಸಲ್ಲಿಸುವಂಥದ್ದೇ. ಮತ್ತೆ ನವರಾತ್ರಿ ಪ್ರಾರಂಭದ ದಿನದಿಂದ ನವರಾತ್ರಿ ವಿಜಯದಶಮಿವರೆಗೂ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಅಮ್ಮನವರಿಗೆ ಒಂದು ವಿಶೇಷವಾದ ಪೂಜೆಯನ್ನು ಮಾಡುವಂಥದ್ದೇ. ಪ್ರತಿನಿತ್ಯ 9 ದಿನ ಕಾಲ ಅಮ್ಮನವರಿಗೆ ಬೆಳಗ್ಗೆ ಅಭಿಷೇಕ ಮತ್ತೆ ವಿಶೇಷವಾದ ಅಲಂಕಾರ ಮತ್ತೆ ದಾಸೋಹದ ವ್ಯವಸ್ಥೆ, ಮತ್ತೆ ಸಾಯಂಕಾಲ ಸಂಜೆ 7 ಗಂಟೆಗೆ ದುರ್ಗಾ ಹೋಮ ಇರುವಂಥದ್ದು. ಮತ್ತೆ ಆ ದಿನಕ್ಕೆ ಆ ದೇವಿಯನ್ನ ಕಳಶ ಆರಾಧನೆ ಮಾಡಿ 9 ಜನ ನವದುರ್ಗಿಯರನ್ನ ಆರಾಧನೆ ಮಾಡಿ ಪೂಜೆ ಮಾಡುವಂಥದ್ದೇ ಈ ವಿಷಯ ನವರಾತ್ರಿ ಒಂದು ವಿಶೇಷ.
ನನ್ನ ಹೆಸರು ಪಾರ್ವತಿ, ಪಾರ್ವತಿ ರಾಮು ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ನಾವು ಬಂದ ಮೇಲೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಇಲ್ಲಿ ಬಂದಮೇಲೆ ಅಮ್ಮ ತಾಯಿ ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಚೆನ್ನಾಗಿದ್ದಾರೆ. ಇನ್ನೂ ಚೆನ್ನಾಗಾಗಬೇಕು. ಆ ತಾಯಿ ನಮ್ಮ ಮೇಲೆ ಆಶೀರ್ವಾದ ಇಟ್ಟರೆ ಇನ್ನೂ ನಾವು ಏನು ಮಾಡಬೇಕು ಮಾಡ್ತೀವಿ. ಎಲ್ಲರೂ ಬನ್ನಿ ಬನ್ನಿ ತಾಯಿ ಇದಕ್ಕೆ ಭಕ್ತಿಯಿಂದ ಬಂದು ಅವರನ್ನ ನಮಿಸಿ ತಾಯಿ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ. ಭಕ್ತಿ ಮುಖ್ಯ, ದುಡ್ಡೆಲ್ಲ ಮುಖ್ಯ. ಭಕ್ತಿಯಿಂದ ಬಂದು ತಾಯಿನ ನಮಿಸಿದ್ರೆ ತಾಯಿ ಯಾವತ್ತಿದ್ರೂ ಒಳ್ಳೇದು ಮಾಡೇ ಮಾಡ್ತಾರೆ. ನಂಬಿಕೆ ಇಡಬೇಕು ಫಸ್ಟು. ನಾವು ಒಂದು 5 ದೀಪ 5 ವಾರ ಹಚ್ಚಿ ಅಂದರು, ಹಚ್ಚಿದ್ವಿ. ಅದೇ 3 ವಾರ ಕುಂಬಳಕಾಯ್ದು, ಒಂದು ನಿಂಬೆಹಣ್ಣದು, ಆಮೇಲೆ ಇನ್ನು ಇದು ಲಾಸ್ಟ್ ಇವತ್ತು ಇದು ಮಾಡಿದ್ವಿ. ನಮ್ಮ ಯಜಮಾನ್ರದ್ದು ಆರೋಗ್ಯ ಸಮಸ್ಯೆ ಸ್ವಲ್ಪ ಸುಧಾರಿಸಿದೆ. ಅವರಿಗೆ ಸ್ವಲ್ಪ ಇದು ಸ್ವಲ್ಪ ಪ್ರಾಪರ್ಟಿದೆಲ್ಲ ಇದಾಗ್ಬಿಟ್ಟಿತ್ತು ಅಣ್ಣ ತಮ್ಮಂದಿರದು. ಈಗೆಲ್ಲ ಅವ್ರವ್ರ ಪಾಡಿಗಿದೆ, ತಾಮಸ ಆಗಿದೆ. ಕೊಡ್ತೀನಿ ಅಂತ ಹೇಳಿದರೆ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಬ್ರದರ್ಸ್ದು ತುಂಬ ಶಕ್ತಿವಂತಳು, ತುಂಬ ಶಕ್ತಿವಂತಳು. ನಾವು ಬಂದಮೇಲೆ ನಮಗೆ ಮನಸ್ಸೇ ಬರಲ್ಲ, ಇಲ್ಲಿ ಬರಬೇಕು ಬರಬೇಕು ಅಂತ. ತುಂಬ ದೂರ ಬರೋದು, ಕರ್ಕೊಂಡು ಬರೋದೇ 70 ಕಿಲೋಮೀಟ್ರ್, ಇಲ್ಲಿ ಹೋಗೋದು ಬರೋದು 150 ಆದರೂ ನಾವು ನಂಬಿಕೆ ಇದೆ, ಒಳ್ಳೇದಾಗಿದೆಯಲ್ಲ ಅಂದ್ಬಿಟ್ಟು ನಾವು ಬರ್ತಾಯಿದ್ದೀವಿ. ಹೌದು, ದಾಸೋಹ ಚೆನ್ನಾಗಿ ಮಾಡ್ತಾರೆ. ಹಸಿದು ಬಂದವ್ರಿಗೆ ಅನ್ನ ಕೊಡ್ತಿದ್ದಾರಲ್ಲ, ಅದು ಇನ್ನೂ ಚೆನ್ನಾಗಾಗಬೇಕು. ಇನ್ನೂ ಭಕ್ತಾದಿಗಳು ಬಂದು, ದಾನಿಗಳು ಬಂದು ಇದು ಡೊನೇಟ್ ಮಾಡಬೇಕು. ನಮಗೇನಾಗುತ್ತೋ, ನಮ್ಗೆ ಇನ್ನೂ ಇದೆ ನಮ್ಮದು ಸಮಸ್ಯೆಗಳು, ಅದೆಲ್ಲ ಪರಿಹಾರ ಆದರೆ ನಾನು ಹೇಳಲ್ಲ ಬಾಯಲ್ಲಿ, ನಾವು ಏನು ಮಾಡಬೇಕು ಅಂತ ಮಾಡ್ತೀವಿ ನಾವು.
ನೋಡುತ್ತಾ ನೋಡುತ್ತಾ ಬರುವಂಥದ್ದೇ ಹಬ್ಬ ಅಂತೇಳಿ ಬಂದು ನವರಾತ್ರಿ ಹಬ್ಬ. ನಮಗೆ ನವರಾತ್ರಿ ಹಬ್ಬ ಅಂತಂದ್ರೆ ಎಲ್ಲ ಕಡೆ ಶಕ್ತಿ ದೇವತೆಗಳ ವಿಶೇಷವಾದ ಪೂಜೆಯನ್ನು ಮಾಡಿ, ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಅವರಿಂದ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಪ್ರಾರ್ಥನೆಯನ್ನು ಮಾಡಿ ವಿಜಯದಶಮಿ ದಿವಸ ಅಮ್ಮನವರ ಉತ್ಸವವನ್ನು ತೆಗೆದು ಇಲ್ಲಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವಂಥದ್ದು ಇರ್ತದೆ. ಬನ್ನಿ ಮಂಟಪಕ್ಕೆ ಪೂಜೆಯನ್ನು ಮಾಡಿ, ಆ ಬನ್ನಿ ಮಂಟಪ ಪೂಜೆಯನ್ನು ಮಾಡಿ ಆಯುಧಗಳಿಗೆ ಪೂಜೆ ಮಾಡಿ ಅದಾದ ನಂತರ ಅಮ್ಮನವರನ್ನ ಆ ಗ್ರಾಮಕ್ಕೆ ಪ್ರದಕ್ಷಿಣೆ ಹಾಕುವಂಥದ್ದು ಇರ್ತದೆ. ಹಾಗಾಗಿ ಈ 9 ದಿನ ಕಾಲ ಈ ನವರಾತ್ರಿಗೆ ಬರುವಂಥ 21ನೇ ತಾರೀಕು ಮುಂದಿನ ತಿಂಗಳು ನವರಾತ್ರಿ ಪ್ರಾರಂಭದ ದಿನ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನವರಾತ್ರಿ ಒಂದು ಹಬ್ಬಕ್ಕೆ ನೀವು ಪಾತ್ರರಾಗಿ ಆ ದೇವಿಯ ಚೌಡೇಶ್ವರಿ ಮತ್ತೆ ಭದ್ರಕಾಳಿ ಅಮ್ಮನವರ ಉಯ್ಯಾಲ ಸೇವೆಗೆ ನೀವು ಪಾತ್ರರಾಗಿ ನಿಮ್ಮ ಎಲ್ಲ ಸಂಕಷ್ಟಗಳ ನಿವಾರಣೆ ಆಗ್ತದೆ. ಬೆಳಗ್ಗೆ ಅಮ್ಮನವರಿಗೆ ಭಾನುವಾರ ಅಂದರೆ 21ನೇ ತಾರೀಕು ಬೆಳಗ್ಗೆ ಭಾನುವಾರ ಅಮ್ಮನವರಿಗೆ ಅಭಿಷೇಕ ಆಗ್ತದೆ. ಅಭಿಷೇಕ ಆದ ನಂತರ ವಿಶೇಷವಾದ ಪೂಜೆಯನ್ನು ಸಲ್ಲಿಸುವಂಥದ್ದು. ಮತ್ತೆ ಮಧ್ಯಾಹ್ನ 12 ಗಂಟೆಗೆ ಪ್ರಾಕಾರೋತ್ಸವ ಆಗ್ತದೆ. ಪ್ರಾಕಾರೋತ್ಸವ ಆದ ನಂತರ ಸಂಜೆ 6 ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಪ್ರಾರಂಭ ಆಗ್ತದೆ. ಮಹಾಪ್ರತ್ಯಂಗಿರಿ ಯಾಗ ಪ್ರಾರಂಭ ಆದ ನಂತರ ಮತ್ತೆ 7:30 ಅಮ್ಮನವರ ವಿಶೇಷವಾದ ಅಲಂಕಾರವನ್ನು ಮಾಡಿ ಚೌಡೇಶ್ವರಿ ಮತ್ತೆ ಭದ್ರಕಾಳಿ ಅಮ್ಮನವರ ಉಯ್ಯಾಲ ಸೇವೆಯನ್ನು ಮಾಡಿ ರಾಜೋಪಚಾರ ಪೂಜೆಯನ್ನು ಮಾಡಿ ಬರುವಂಥ ಭಕ್ತರ ಇಡೀ ನಾಡಿಗೆ ಒಳ್ಳೇದಾಗಲಿ ಅಂತೇಳಿ ಸಂಕಲ್ಪವನ್ನು ಮಾಡಿ ಅಮ್ಮನವರ ಉಯ್ಯಾಲ ಸೇವೆಯನ್ನು ಮಾಡಿ ನಾನಾ ವಿಧಗಳ ಪರಿಮಳದಿಂದ ಅಮ್ಮನವರಿಗೆ ಪೂಜೆಯನ್ನು ಮಾಡಿ ಧೂಪವನ್ನು ಸಲ್ಲಿಸಿ ಕರ್ಪೂರದಿಂದ ಮಂಗಳಾರತಿಯನ್ನು ಮಾಡಿ ಬಂದಿರೋ ಭಕ್ತರ ಕಷ್ಟಗಳ ನಿವಾರಣೆ ಮಾಡಂತೇಳಿ ಅಂದಿನಿಂದ ವಿಜಯದಶಮಿದವರೆಗೂ 9 ದಿನ ಕಾಲ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ಈ ನವರಾತ್ರಿ ವಿಶೇಷ. ಹಾಗಾಗಿ ನವರಾತ್ರಿಗೆಲ್ಲ ಬಂದು ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಅಮ್ಮನ ದರ್ಶನ ಪಡೆದು ಅಮ್ಮನ ಒಂದು ಆಶೀರ್ವಾದಕ್ಕೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರೂ ಬನ್ನಿ, ಈ ನವರಾತ್ರಿ ಉತ್ಸವವನ್ನು ಎಲ್ಲರೂ ಸೇರಿ ಮಾಡೋಣ, ಎಲ್ಲರೂ ಆ ದೇವಿಗೆ ಪಾತ್ರರಾಗೋಣ. ಯಾಕಂದ್ರೆ ನವರಾತ್ರಿ ಉತ್ಸವ ಅಂತಂದ್ರೆ ಬಹಳಷ್ಟು ವಿಶೇಷವಾಗಿರುವಂಥ ದಿನ. ಎಲ್ಲರೂ ಬಂದು ಆ ನವರಾತ್ರಿ ಉತ್ಸವಕ್ಕೆ ಭಾಗವಹಿಸಿ ಅಮ್ಮನವರೊಂದು ಕೃಪೆಗೆ ಪಾತ್ರರಾದಾಗ ಆ ದೇವಿಯ ಅನುಗ್ರಹ ಸಿಗುವಂಥದ್ದು ನಿಮಗೆ, ಅದು ವೇಗದಲ್ಲಿ ಸಿಗುವಂಥದ್ದು. ಯಾಕಂದ್ರೆ ಒಂದೊಂದು ರೂಪವನ್ನು ತಾಳುವಂಥದ್ದೇ ಆ ನವರಾತ್ರಿ ಹಬ್ಬ. ಆ ನವರಾತ್ರಿ ಅಂತಂದ್ರೆ ಶಕ್ತಿ ದೇವತೆಗಳ ಅದ್ಭುತವಾದ ಶಕ್ತಿ ಇರುವಂಥದ್ದು. ಹಾಗಾಗಿ ಎಲ್ಲರೂ ಬನ್ನಿ, ಎಲ್ಲ ಭಕ್ತರು ಬಂದು ಆ ನವರಾತ್ರಿ ಹಬ್ಬವನ್ನು ಎಲ್ಲರೂ ಸೇರಿ ಆಚರಣೆ ಮಾಡೋಣ. 9 ದಿನ ಕಾಲ ವಿಶೇಷವಾಗಿ ಅಮ್ಮನವರನ್ನ ಉಯ್ಯಾಲ ಸೇವೆಯನ್ನು ಮಾಡಿ ವಿಶೇಷವಾದ ಪೂಜೆಯ ಅಲಂಕಾರಗಳನ್ನು ಮಾಡಿ ಎಲ್ಲ ಕಣ್ತುಂಬಿಕೊಳ್ಳೋಣ. ಹಾಗಾಗಿ ಈ ನವರಾತ್ರಿ ಹಬ್ಬ ಉತ್ಸವಕ್ಕೆ ಬಂದು ಭಾಗವಹಿಸಿ ಅಂತ ಹೇಳ್ತಾ ಆ ಅಮ್ಮನವರ ಕಡೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.